Hi friends, welcome to my channel. Friends, ಇದು ಬುಧವಾರ ಸಂಜೆ ಆಲೇ ನೈಟ್ 7 ಆಗಿತ್ತು ಅನಿಸುತ್ತೆ. ಅಣ್ಣ ಬರಬೇಕಾದ್ರೆ, ಅಂದರೆ ಅವರು ಊರಿಗೆ ಹೋಗಿದ್ರು, ಮಂಗಳವಾರ ಬರಬೇಕಾದ್ರೆ ಹಲಸಿನ ಹಣ್ಣು ತೊಗೊಬಂದಿದ್ರು. ಅದು ಹಣ್ಣಾಗ್ಬಿಟ್ಟಿತ್ತು, ತುಂಬ ಮನೆಯೆಲ್ಲ ಘಮ ಘಮ ಅಂತ ಸ್ಮೆಲ್ ಬರ್ತಿತ್ತಲ್ಲ, ಅದಕ್ಕೋಸ್ಕರ ಅಣ್ಣ ಬಿಡ್ಸಾದ್ರೂ ಮಡಗಿದ್ರೆ ಹುಡುಗರು ಯಾರು ತಿಂತಾರೆ, ಸುಮ್ಮನೆ ಯಾಕೆ ವೇಸ್ಟ್ ಆಗಿಬಿಡುತ್ತೆ ಅಂದ್ಬಿಟ್ಟು ಅಣ್ಣ ಎಲ್ಲ ನೀಟಾಗಿ ಕಟ್ ಮಾಡಿ ಇಡ್ತಿದ್ರು. ಅಂದರೆ ಅದು ತೊಳೆ ಬರುತ್ತಲ್ಲ, ಒಂದೊಂದು ತುಂಬ ದಪ್ಪ ಇತ್ತು ಮತ್ತು ಸ್ವೀಟ್ ಇತ್ತು. ಕಲ್ಲರ್ ಸ್ವಲ್ಪ ಕಡಿಮೆ ಬಿಟ್ಟರೆ ಮಿಕ್ಕಿದ್ದು ಸ್ವೀಟು ತುಂಬ ಚೆನ್ನಾಗಿತ್ತು. ಆ ಸ್ಕೂಲಿಂದ ಬುಧವಾರ ಧನ್ವಿತಂಗೆ ಕರ್ಕೊಬರ್ಬೇಕಾದ್ರೆ ಸ್ನ್ಯಾಕ್ಸ್ ಹಾಕ್ಲೇಬೇಕು ಅವರಿಗೆ, ಒಂದು ಬಾಕ್ಸಲ್ಲಿ ಫ್ರೂಟ್ಸು ಏನಾದರೂ ಹಾಕ್ಲೇಬೇಕು. ಹಂಗಾಗಿ ಬರಬೇಕಾದ್ರೆ ನಾನು ಹಣ್ಣು ತೊಗೊಬಂದಿದ್ದೆ. ಆದಮೇಲೆ ಹಂಗೆ ಎತ್ತಿಟ್ಟಿದೆ. ಗುರುವಾರ ಬೆಳಗ್ಗೆ ಎಲ್ಲ ಹಣ್ಣೆಲ್ಲ ನೀಟಾಗಿ ಆ ಬುಟ್ಟಿ ಒಳಗೆ ಇಟ್ಕೊತಾ ಇದೆ. ಅದೆಷ್ಟು ಯೂಸ್ ಆಗಿದೆ ಅಂದರೆ ಒಂದೊಂದು ದಿವಸ ದೇವ್ರ ಹೂವು ಎಲ್ಲ ಎತ್ತೋದಿಕ್ಕೆ ಮತ್ತು ಹೂವು ಹಾಕೋದಿಕ್ಕೆ ಎಲ್ಲ ಯೂಸ್ ಮಾಡ್ಕೋತೀನಿ. ಇವಾಗ ಹಣ್ಣು ತುಂಬಿಡೋಣ, ತುಂಬ ಚೆನ್ನಾಗಿ ಕಾಣಿಸ್ಬೋದು ಅಂತ ಅಂದ್ಬಿಟ್ಟು ಹಣ್ಣು ತುಂಬಿಡ್ತಾಯಿದ್ದೀನಿ. ಎಲ್ಲ ಒಂದೊಂದು ಹಣ್ಣು ಕೂಡ ತೊಗೊಬಂದಿದೆ. ಹಣ್ಣು ಹಾಕ್ಲೇಬೇಕು, ಈಗ ನನ್ನ ಮಗನೂ ಕೂಡ ತಿನ್ನೋದ್ರಿಂದ ಹಣ್ಣು ತಿಂದರೆ ಒಳ್ಳೇದಲ್ವ, ಹಂಗಾಗಿ ತೊಗೊಬಂದಿದೆ. ಎಷ್ಟು ಚೆನ್ನಾಗಿ ಕಾಣಿಸ್ತಿತ್ತು ಬುಟ್ಟಿಲಿ, ತುಂಬ ಚೆನ್ನಾಗಿತ್ತು. ಫ್ರೆಂಡ್ಸ್, ನನ್ನ ಚಾನಲ್ನ ಯಾರೆಲ್ಲ ಹೊಸ್ದಾಗಿ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ತೀನಿ. ಪ್ಲೀಸ್ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಆದಮೇಲೆ ಹಣ್ಣೆಲ್ಲ ತುಂಬಿಟ್ಟೆ. ಧನ್ವಿತಂಗೂ ಕೂಡ ಬಾಕ್ಸ್ ರೆಡಿ ಮಾಡಿ ಫ್ರೂಟ್ಸು ಆಪಲ್ ಕಟ್ ಮಾಡಿ ಒಂದು ಬಾಕ್ಸಿಗೆ ಹಾಕ್ತಾಯಿದ್ದೀನಿ. ಅವ್ರು ರೆಗ್ಯುಲರಾಗಿ ಹಾಕಲೇಬೇಕು, ಯಾಕಂದರೆ ಅದು ಅಭ್ಯಾಸ ಅಂದರೆ ಅವಾಗಿಂದನೂ ಅಷ್ಟೇ ಒಂದು 10:30 ಇಲ್ಲ 11ಗೆಲ್ಲ ಸ್ನ್ಯಾಕ್ಸ್ಗೆ ಅಂತ ಬಿಡ್ತಾರಂತೆ, ಆಗ ತಿಂತಾರೆ. ಕೊಟ್ಕೊಳಿಸ್ಲಿಲ್ಲ ಅಂದರೆ ಪಾಪ ಬೇರೆ ಮಕ್ಕಳು ತಿನ್ನುವಾಗ ನೋಡ್ತಾರಲ್ವ, ಹಂಗಾಗಿ ಕೊಡಲೇಬೇಕು. ಒಳ್ಳೆಯದು, ಮನೇಲಿ ತಿನ್ನಲ್ಲ ಅನ್ನೋ ಉದ್ದೇಶಕ್ಕೋಸ್ಕರ ಅವರು ಕೂಡ ಒಂದು ಬಾಕ್ಸ್ಗೆ ಹಾಕಿ ಅಲ್ಲಾದರೆ ತಿಂತಾರೆ ಅಂದ್ಬಿಟ್ಟು ಅವರು ಹೇಳಿರ್ತಾರೆ. ಅವ್ರದ್ದು ಬಾಕ್ಸು ಕೂಡ ರೆಡಿ ಆಯಿತು. ನೀರೆಲ್ಲ ವಾಟ್ರ್ ಬಾಟ್ಲಿಗೆ ನೀರೆಲ್ಲ ಹಾಕಿ ಎಲ್ಲ ಮಾಡಿದೆ. ಟೈಮ್ ಬಂದ್ಬಿಟ್ಟು 7:34 ಅಷ್ಟೊತ್ತಿಗೆ ಅವ್ರು.
ಗುರುವಾರ ಫ್ರೆಂಡ್ಸ್, ಪೂಜೆಗೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಪೂಜೆ ಮಾಡ್ಕೋಬೇಕು. ತುಪ್ಪ ದೀಪ ಹಚ್ಕೊಳ್ಳೋಣ ಅಂದ್ಬಿಟ್ಟು ಅಮ್ಮ ಮೊನ್ನೆ ಅಣ್ಣ ಊರಿಗೆ ಹೋಗಿದ್ರು, ಆಗ ತುಪ್ಪ ಕೊಟ್ಕೊಳ್ಸಿದ್ರು. ಶು ತಿನ್ನು ನೀನು ಕೊಟ್ಕೊಳ್ಸಿದ್ರು. ಆಲೇ ನಾನು ಹೋಗಿದ್ದಾಗ ತಂದಿದ್ದೆ, ಅದನ್ನು ಒಂದ್ಸಲಿ ಪಾಪುಗೆ ಹಾಕ್ಬಿಟ್ಟಿದ್ದೆ. ಹಂಗಾಗಿ ಅದನ್ನ ನಾವು ಯೂಸ್ ಮಾಡ್ಕೊಂಡ್ಮೇಲೆ ದೇವ್ರಿಗೆ ಹಾಕೋದಷ್ಟು ಒಳ್ಳೇದಲ್ಲ ಅಂದ್ಬಿಟ್ಟು ತುಪ್ಪದ ದೀಪ ಅಂಟ್ಸೋದೇ ಬಿಟ್ಟಿದೆ. ಅಮ್ಮ ಈಗ ನಿನ್ನೆ ಕೊಟ್ಟು ಕಳಿಸಿದ್ರು, ಅಂದರೆ ಅಣ್ಣ ಊರಿಗೆ ಹೋಗಿದ್ರಲ್ಲ ಮೊನ್ನೆ ಅನಿಸುತ್ತೆ, ತೊಗೊಬಂದಿದ್ರು. ಹಂಗಾಗಿ ತುಪ್ಪದ ದೀಪ ಹಚ್ಕೊಳ್ಳೋಣ ಅಂತ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ದೇವ್ರಿಗೆಲ್ಲ ಆಲೆ ಹೂವು ಹಾಕಿ ರೆಡಿ ಮಾಡಿದ್ದೀನಿ. ಇನ್ನೇನಿಲ್ಲ, ಬತ್ತಿ ರೆಡಿ ಮಾಡ್ಕೋಬೇಕು. ನಾನೇ ಇಲ್ಲಿ ಊರಿಂದ ಕಾಟನ್ ಗಿಡ ತೋರಿಸಿದ್ನಲ್ಲ ಒಂದು ಹೋದ ಬ್ಲಾಗಲ್ಲಿ, ಸ್ವಲ್ಪ ಕಿತ್ಕೊ ಬಂದಿದ್ದೆ. ಅದನ್ನು ನಾನೇ ಅದು ತುಪ್ಪದ ಬತ್ತಿ ಥರ ಮಾಡಿಬಿಟ್ಟು ಹಚ್ಚೋಣ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ಆಲ್ಮೋಸ್ಟ್ ಎಲ್ಲ ಆಗಿದೆ, ಹೂವು ಎಲ್ಲ ಫುಲ್ ಆಗಿದೆ. ಅದೆಲ್ಲ ಒಂದು ಸ್ವಲ್ಪ ಬಟ್ಟೆ ತೊಗೊಂಡು ಹೂವು ಎಲ್ಲ ಬಿದ್ದಿರೋದನ್ನೆಲ್ಲ ಎತ್ಕೊಂಡು ತುಪ್ಪದ ದೀಪ ಮಾಡ್ಕೋಬೇಕು. ಈಗ ಕವರು ಇಲ್ಲ, ಅಮ್ಮ ಕವರಲ್ಲಿ ಹಾಕಿ ಕೊಟ್ಕೊಳ್ಸಿದ್ದು ಓಪನ್ ಮಾಡಿರಲಿಲ್ಲ. ಈಗ ಓಪನ್ ಮಾಡಿದೆ. ಎಷ್ಟು ಶೈನಿಂಗ್ ಆಗಿದೆ ಅಂತ ಅಂದರೆ ತುಂಬ ಒಂಥರ ಶೈನಿಂಗ್ ಶೈನಿಂಗ್ ಆಗಿದೆ. ಇಷ್ಟು ಕೊಟ್ಕೊಳ್ಸಿದ್ದಾರೆ. ಇದು ನೋಡೋಣ, ಇದು ಯೂಸೇ ಮಾಡಲ್ಲ. ದೇವ್ರಿಗೆ ವರಮಹಾಲಕ್ಷ್ಮಿ ಹಬ್ಬ ಬೇರೆ ಬಂತಲ್ವ, ಹಾಗೆ ಎತ್ತಿಟ್ಬಿಡ್ತೀನಿ. ಈಗ ದೇವ್ರಿಗೆ ಎಷ್ಟು ಬೇಕೋ ಅಷ್ಟನ್ನು ತಗೊಂಡು ತುಪ್ಪದ ದೀಪಕ್ಕೆ ಅಂಟಿಸಿ ಪೂಜೆ ಮಾಡಿಬಿಟ್ಟು ಹಂಗೆ ಎತ್ತಿಟ್ಟಿರ್ತೀನಿ. ಅದು
ಫ್ರೆಂಡ್ಸ್, ನಾನೀಗ ಏನು ತುಪ್ಪ ತೋರಿಸ್ತಾ ಇದ್ದೀನಿ ಅದು ಸೀಮೆ ಹಸುವಿಂದ ಅಮ್ಮ ಮಾಡಿದಂಥ ತುಪ್ಪ. ಮಾಮೂಲಿ ನಾವು ಹೆಂಗೆ ನಾಟಿ ಹಸ ಎಮ್ಮೆಲಿ ಹಾಲು ಕರ್ದು ಕಾಯಿ ಸೆಪ್ಪ ಹಾಕಿ ಮಜ್ಜಿಗೆ ಮಾಡಿ ಬೆಣ್ಣೆ ಮಾಡ್ಕೊಂಡು ತುಪ್ಪ ಕಾಯಿಸ್ಕೊತೀವೋ ಅದೇ ರೀತಿ ಮಾಡ್ಕೊಳ್ಳೋದಷ್ಟೇ. ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ನಾಟಿ ಹಸಿನಲ್ಲಿ ಮತ್ತು ಎಮ್ಮೆಲಿ ನಾವು ಯಾವ ರೀತಿ ತುಪ್ಪ ಎಕ್ಸ್ಪೆಕ್ಟ್ ಮಾಡ್ತೀವಿ ಬೆಣ್ಣೆನ, ಅದೇ ರೀತಿ ಸಿಗುತ್ತೆ ನಮಗೆ. ಯಾರಿಗೆಲ್ಲ ಗೊತ್ತಿಲ್ಲ ಅಂಥವ್ರಿಗೆ ಯೂಸ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸೀಮೆ ಹಸುಲು ಕೂಡ ನಾವು ಬೆಣ್ಣೆ ಮಾಡ್ಕೋಬೋದು. ರೀಸೆಂಟಾಗಿ ಅಮ್ಮ ಎಮ್ಮೆ ಮಾರಿದ್ರಿಂದ ಸೀಮೆ ಹಸಿನಲ್ಲಿ ಟ್ರೈ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಬಂದಿದೆ, ಟೇಸ್ಟು ಕೂಡ ತುಂಬ ಚೆನ್ನಾಗಿದೆ. ಒಂದ್ಸಲಿ ಟ್ರೈ ಮಾಡಿ ಕಮೆಂಟ್ ಮಾಡಿ.
ನೋಡಿದ್ರಲ್ಲ, ಇಡ್ಲಿ ತಿಂತಾ ಇದ್ದಾನೆ ಅವನು. ಶರ್ಟ್ ಹಾಕ್ಕೊಂಡಿಲ್ಲ ಹಾಕಿ, ಅದಕ್ಕೋಸ್ಕರ ಅವನ್ನ ತೋರಿಸ್ಲಿಲ್ಲ ನಾನು. ಶರ್ಟ್ ಹಾಕೊಳ್ಳು ಅಂದರೆ ನಾನು ಫಸ್ಟ್ ಮಮ್ಮು ತಿಂತೀನಿ ಅಂತ ಅಂದ. ಪೂಜೆ ಮಾಡಿಕೊಂಡು ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ.
ಪೂಜೆನೂ ಕೂಡ ಆಯಿತು. ದೇವ್ರ ಮನೆ ಲೈಟು ಚಿಕ್ಕದಿರೋದ್ರಿಂದ ಅಷ್ಟು ಬೆಳಕು ಕಾಣಿಸ್ತಾ ಇಲ್ಲ.
ಫ್ರೆಂಡ್ಸ್, ನೋಡಿದ್ರಲ್ವಾ ಪೂಜೆ ಯಾವ ರೀತಿ ಮಾಡ್ಕೊಂಡಿದ್ದೀನಿ ಅಂತ. ಸಿಂಪಲ್ಲಾಗಿ ನನ್ನ ಹತ್ರ ಯಾವ ಹೂವು ಇರುತ್ತೋ, ನಮ್ಮ ಮನೇಲಿ ಏನಿರುತ್ತೋ ಅದನ್ನು ಇಟ್ಟು ನಾನು ಪೂಜೆ ಮಾಡ್ಕೊತೀನಿ. ನಿಮಗೂ ಕೂಡ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಟಿಫನ್ ತಿನ್ನಬೇಕು, ಆಲ್ರೆಡಿ ಟೈಮು 12:10 ಆಗಿಬಿಟ್ಟಿದೆ. ಇರಲಿ, ಪರವಾಗಿಲ್ಲ, ವಾರ ಅಲ್ವಾ, ಪೂಜೆನ ಮಾಡ್ಕೋಬೇಕಿತ್ತು. ಸ್ವಲ್ಪ ಇವತ್ತು ಲೇಟ್ ಆಯಿತು.
ಇರಲಿ, ಏನಾಗಲ್ಲ. ತಿಂಡಿ ತಿನ್ನಬೇಕು. ನನ್ನ ಮಗ ನೋಡಿ, ಒಂದು ಇಡ್ಲಿ ತಿಂದ್ಬಿಟ್ಟು ಒಂದು ಇಡ್ಲಿ ಅಲ್ಲೇ ಬಿಟ್ಬಿಟ್ಟು ಸಾಕು ಅಂತ ಆಟಾಡ್ತಾ ಇದ್ದಾನೆ. ಇಡ್ಲಿ ತಿನ್ನಬೇಕು. ಕೆಲಸ ಎಲ್ಲ ಆಗಿದೆ ನೋಡಿ, ಪಾತ್ರೆನೂ ಕೂಡ ಇಲ್ಲೇ ಎಲ್ಲ ಕೆಲಸ ಆಗಿದೆ ಆಲ್ಮೋಸ್ಟ್. ಇನ್ನೇನಿಲ್ಲ, ತಿಂಡಿ ತಿನ್ನಬೇಕು. ಆದಮೇಲೆ ಏನು ಕೆಲಸ ಇರುತ್ತೋ ಅದು ನೋಡಬೇಕು. ಬಟ್ಟೆ ಎಲ್ಲ ಇದೆ, ಬಟ್ಟೆ ಎಲ್ಲ ಮಡ್ಚ್ಕೋಬೇಕು. ಒಗೆದ್ಬಿಟ್ಟು, ಮಳೆ ಇತ್ತಲ್ವಾ, ಒಂದು ರೌಂಡ್ ಒಗ್ದು ಬಿಸಿಲು ಬಂದಿತ್ತು, ಒಣಗಿದ್ದು ಎತ್ತಿ ಒಳಗಡೆ ಹಾಕಿ ಇನ್ನೊಂದು ಸಲ ಹಾಕಿದೆ. ನಿಮ್ಗೆ ಕಾಣಿಸ್ತಾ ಇದೆ ಅಂದ್ಕೊತೀನಿ. ನೋಡ್ತಾ ಇದ್ದೀರಲ್ವಾ, ಜಾಗನೇ ಇಲ್ಲ, ಏನು ಮಾಡೋದು, ಹಾಗೆ ಅಡ್ಜಸ್ಟ್ ಮಾಡಿಕೊಂಡು ಹಾಕಿದೆ. ಇನ್ನೊಂದಷ್ಟಿದೆ ಇಲ್ಲಿ ನೋಡಿ, ಎಲ್ಲ ಮಡ್ಚ್ಕೋಬೇಕು ಇವಾಗ. ತಿಂಡಿ ತಿಂದ್ಬಿಟ್ಟು ಮಡ್ಚ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಅಪ್ಪು ಏನು ಮಾಡ್ತಾ ಇದೀಯಾ? ಮಡ್ಗಲಿ ಏನು ಮಾಡ್ತಿದ್ಯಾ? ಅದೆಲ್ಲ ಹಾಕ್ಬೇಡ ಹಾಕ್ಬೇಡ, ಕೆಳಗಡೆ ಹಾಕ್ಬೇಡ್ದು. ಕೆಳಗಡೆ ಹಾಕ್ಬಾರ್ದು. ಅಣ್ಣ ಹಲಸಿನ ಹಣ್ಣು ತಂದಿದ್ರಲ್ಲ ಊರಿಂದ, ಕಟ್ ಮಾಡಿ ಇಟ್ಟಿದ್ದಾರೆ. ತುಂಬ ಟೇಸ್ಟಿ ಆಗೈತೆ ಫ್ರೆಂಡ್ಸ್, ತುಂಬ ಅಂದರೆ ತುಂಬ ಟೇಸ್ಟ್ ಐತೆ. ಕಲ್ಲರ್ ಸ್ವಲ್ಪ ಅಷ್ಟು ಕಲ್ಲರ್ ಇಲ್ಲ, ಕಲ್ಲರ್ ಡಿಮ್ಮಾಗೇ ಇದೆ, ಆದರೆ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿದೆ. ಹಾಂ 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 ತಿನ್ನಿವಂತಿ ತಾಳು ಒಂದು ನಿಮಿಷ ತಗೋ. ತುಂಬ ಚೆನ್ನಾಗೈತೆ ಫ್ರೆಂಡ್ಸ್, ಟೇಸ್ಟ್ ವೈಸ್ ಮಾತ್ರ ತುಂಬ ಚೆನ್ನಾಗೈತೆ. ಒಂದೊಂದು ತೊಳೆ ಬಂದ್ಬಿಟ್ಟು ತುಂಬ ದಪ್ಪ ಐತೆ, ಇಷ್ಟೈತೆ. ಆಗಿಂದ ಅದನ್ನೇ ತೋರಿಸ್ತಾ ಇದ್ದ. ನಾನಿಲ್ಲಿ ಆಪಲ್ ಕಟ್ ಮಾಡಿಟ್ಟಿದ್ದೆ ನೋಡಿ. ಧನ್ವಿತಂಗೆ ಸ್ವಲ್ಪ ಸ್ನ್ಯಾಕ್ಸ್ಗೆ ಹಾಕ್ಬಿಟ್ಟು ಆಪಲ್ ಕಟ್ ಮಾಡಿಟ್ಟಿದ್ದೆ. ಕೊಡೋಣ ಅಂತ ಹೋದರೆ ಈಸ್ಕೊತಾ ಇಲ್ಲ. ಯಾಕೆ ಅಂತ ಅಂದರೆ ಅದು ಕೊಡು ಅಂತ ಇದ್ದೇನೆ, ನಾನು ಅಲ್ಲಿ ಇಟ್ಟಿರೋದೇ ಮರ್ತೋಗ್ಬಿಟ್ಟಿದ್ದೀನಿ. ಆಲ್ರೆಡಿ ಟೈಮ್ ಆಗಿಬಿಟ್ಟಿದೆ. ಫಸ್ಟು ಟಿಫನ್ ತಿಂದ್ಬಿಟ್ಟು ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ ನಾನು. ತಿನ್ನು, ಚೆನ್ನಾಗೈತೆ ಹೇಳು. ಚೆನ್ನಾಗೈತಾ? ಹೆಂಗೈತೆ? ಯಾರು ಕಟ್ ಮಾಡಿದ್ದು ಹಣ್ಣು? ಹಣ್ಣು ಯಾರು ತಂದಿದ್ದು? ಹಣ್ಣು ಯಾರು ತಂದಿದ್ದು? ಮಾಮ. ನೋಡಿ ನೋಡಿ, ಆ ಥರ ಮಾಡ್ತಾರಾ? ಅಲ್ಲಿ ಬುಕ್ಸ್ ನೋಡಿ ಹೆಂಗಿಟ್ಟಾಡಿದ್ಯಾ?
ಫ್ರೆಂಡ್ಸ್, ಟೈಮ್ ಆಗ್ತಾ ಬಂದಿದೆ. ಧನ್ವಿತಂಗೆ ಕರ್ಕೊಬರ್ಬೇಕು, ರೆಡಿಯಾಗಿದ್ದೀನಿ. ಟೈಮ್ 3:09, ಇನ್ನೊಂದು 5 ನಿಮಿಷ. ಹಂಗೆ ಹಿಂಗೆ ಓಡಾಡಿದ್ರೆ ಇನ್ನೊಂದು 5 ನಿಮಿಷ, ಆಮೇಲೆ ನಾವು ಹೋಗಬೇಕು. ಮಳೆ ಬೇರೆ ಈಗಲೇ ಬರ್ತಾಯಿದೆ. ಬಟ್ಟೆ ಇದ್ದವೆಲ್ಲ ಎತ್ಕೊಂಡೆ, ಆಲ್ಮೋಸ್ಟ್ ಎಲ್ಲ ಒಣಗಿದು. ಮಳೆ ಜಿರಿ ಬರ್ತಾಯಿದೆ, ತುಂಬ ಗಾಳಿ ಬೀಸಿ ಮನೆ ಹತ್ರ ಹೆಂಗಾಗಿದೆ ತೋರಿಸ್ತೀನಿ ನೋಡಿ ನಿಮಗೆ. ನೋಡಿದ್ರಲ್ಲ, ಗಾಳಿ ತುಂಬ ಅಂದರೆ ತುಂಬ ಬೀಸಿದೆ. ನಾನು ಡೋರು ಕ್ಲೋಸ್ ಮಾಡ್ಕೊಂಡು ಒಳಗಡೆ ಇದ್ದೆ. ಎಷ್ಟು ಈಚೆ ಇರೋದೆಲ್ಲ ಒಳಗಡೆನೇ ಬಂದ್ಬಿಟ್ಟೈತೆ ಗಲೀಜು. ಅಂದರೆ ಪೇಪರು ಈಚೆ ಎಲ್ಲ ಧೂಳಿರುತ್ತಲ್ಲ, ಅದು ಒಳಗಡೆ ಬಂದೈತೆ. ಗುಡಿಸ್ಕೋಬೇಕು. ಬಂದು ಧನ್ವಿತಂಗೆ ಕರ್ಕೊಂಡು ಬಟ್ಟೆ ಎಲ್ಲ ಎತ್ತಿ ಒಳಗಡೆ ಹಾಕಿ ಒಂದು ರಾಶಿ ಆಗಿಬಿಡ್ತೀಗ ನೋಡಿ, ಚೇರ್ ಹತ್ರ ಒಂದು ರಾಶಿ ಆಗಿಬಿಡ್ತು. ಧನ್ವಿತನ ಕರ್ಕೊಬಂದು ಬಿಟ್ಟ ಮೇಲೆ ಎಲ್ಲ ಮಡ್ಚ್ಕೋಬೇಕು. ನೋಡೋಣ ಇವತ್ತು ಹೇಗಿರುತ್ತೋ ಏನೋ ಅವಳ ರಿಯಾಕ್ಷನ್ನು ಎಲ್ಲ ನಿಮಗೆ ತೋರಿಸ್ತೀನಿ. ಆದಷ್ಟು ನಡ್ಕೊಂಡೇ ಹೋಗೋಣ ಅಂತ. ಇನ್ನು ಟೈಮ್ ಇದೆ ಅಲ್ವಾ. ಗೋಕುಲು ಮಲ್ಕೊಂಡ, ಅಣ್ಣನ ರೂಮಲ್ಲೇ ಮಲಗಿದ್ದಾರೆ ಅವರು. ಚಿಕ್ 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 ಚಿಕ್. ಇಲ್ಲಿದೆ ನೋಡಿ, ಮಲ್ಕೊಂಡ. ಅದಕ್ಕೋಸ್ಕರ ನಡ್ಕೊಂಡೆ ಹೋಗೋಣ, ವಾಕ್ ಆದಂಗಾಗುತ್ತೆ ಅಂದ್ಬಿಟ್ಟು. ಟೈಮ್ ಇಲ್ಲ ಅಂದರೆ ಬಸ್ಗೆ ಹೊರಟೋಗ್ಬಿಡ್ತೀನಿ. ಬಸ್ಸು ಇಲ್ಲ ಆಟೋ, ಆಲ್ಮೋಸ್ಟ್ ಬಸ್ಸಲ್ಲೇ ಹೋಗೋದು. ಬಸ್ಸು ಬರಲೇ ಇಲ್ಲ ಅಂತ ಅಂದರೆ, ಟೈಮ್ ಆಗೇ ಬಿಡ್ತು ಅಂದರೆ ಆಟೋದಲ್ಲಿ ಹೋಗ್ತೀನಿ. ಇವತ್ತು ಟೈಮ್ ಇದೆಯಲ್ವಾ, ನಡ್ಕೊಂಡೇ ಹೋಗೋಣ, ವಾಕ್ ಆದಂಗೂ ಆಗುತ್ತಲ್ವ. ನೋಡೋಣ, ಬಿಡ್ತೀನಿ ಮನೆ. ಈಗ ಟೈಮು 3:11 ಆಗಿದೆ. ನಾನು ಡೋರ್ ಹಾಕ್ಕೊಂಡು ಆಚೆ ಹೋಗೋಷ್ಟೊತ್ತಿಗೆ ಆಗುತ್ತೆ ಒಂದು 2 ನಿಮಿಷ 3 ನಿಮಿಷ. ಬಿಟ್ಟರೆ ಅಲ್ಲಿಗೊಂದು 10 ನಿಮಿಷ ಬೇಕು ಹೋಗೋದಕ್ಕೆ. ಇಲ್ಲ ಬ್ಯಾಡ್ರಳ್ಳಿ ಬಸ್ ಸ್ಟಾಪಿಂದ ಅಂಜನನಗರ ಹೋಗಬೇಕು, ಒಂದು 10 ನಿಮಿಷ ಬೇಕೇ ಬೇಕು. ಈ ಮಳೇಲಿ ಅಲ್ಲಿ ರೋಡ್ ಹೇಗಿರುತ್ತೋ ಏನೋ, ಮಳೆ ಹೋದ್ರಂತೂ ಆ ಕಡೆ ರೋಡ್ ಹೋಗಬೇಕು ಅಂದ್ರೇ ಬೇಜಾರು. ನೋಡೋಣ, ಇವತ್ತು ವಾಕ್ ಮಾಡಿಕೊಂಡೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಒಂದು ಕಡೆ ಹೋಗ್ತಾನಲ್ಲ ಅವನು. ಮಳೆ ಬರ್ತಾ ಇದೆಯಾ ಇಲ್ವಾ?
ಇಲ್ಲ.
ಹಾಂ,
ಇಲ್ಲ.
ಸುಳ್ಳು ಬರ್ತಾ
ಇಲ್ಲ, ಬರ್ತಾ ಇಲ್ಲ ನಂಗೆ.
ಹಾಂ, ಬ್ಯಾಗ್ ಎತ್ಕೊಳ್ಳೋದೇ ಕಷ್ಟ, ಅದರಲ್ಲಿ ತುಂಬ ಜಿಡಿ ಮಳೆನೂ ಅಲ್ಲ ಏನಿಲ್ಲ, ಜಿಡಿ ಗಾಳಿ, ತುಂಬ ಗಾಳಿ ಬರ್ತಾ ಇದೆ.
ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ ಯಾವ ರೀತಿ ಇದೆ ಅಂದ್ಬಿಟ್ಟು. ಇಲ್ಲಿ ಬರೋಕ್ಕೆ ಬೇಜಾರಾಗುತ್ತೆ, ಏನು ಮಾಡೋಕ್ಕಾಗುತ್ತೆ, ಅಯ್ಯೋ ಯಾವಾಗಲೂ ಬಸ್ಸೇ ಹೋಗೋಕ್ಕಾಗುತ್ತಾ, ವಾಕ್ ಮಾಡ್ಕೊಂಡು ಹೋಗೋಣ ಅಂದರೆ ಈ ಪದ್ಧತಿ. ಅಂದರೆ ಮಳೆ ಬರಲಿಲ್ಲ ಅಂದರೆ ತುಂಬ ಚೆನ್ನಾಗಿರುತ್ತೆ ಹೋಗೋದಕ್ಕೆ ರೋಡಿದು. ಮಳೆ ಬಂದುಬಿಟ್ರಂತೂ ಹೆಜ್ಜೆನೇ ಇಡೋಕ್ಕಾಗಲ್ಲ. ನೋಡ್ತಾ ಇದ್ದೀರಲ್ಲ, ಅಂಜನಾ ಧನ್ವಿತ್ ಅವ್ರ ಸ್ಕೂಲಿಂದ ಬ್ಯಾಡರಳ್ಳಿ ಬಸ್ ಸ್ಟಾಪ್ವರೆಗೂ ಇದೇ ರೋಡ್ ಕಂಟಿನ್ಯೂ ಆಗುತ್ತೆ. ಅಲ್ಲಿ ಒಂದು ಶೆಡ್ ಹತ್ರ ಬುದ್ಧನ ಸ್ಟ್ಯಾಚ್ಯೂ ಇಟ್ಟಿದ್ರು, ಹೋಗ್ಬಿಟ್ಟು ಮುಟ್ಬಿಟ್ಟು ಬರ್ತೀನಿ ಅಂತ ಹೋಗಿದ್ದಾರೆ. ಮನೆಗೆ ಬಂದ್ವಿ. ಅವಳಿಗೆ ತುಂಬ ಬೇಜಾರಾಗ್ಬಿಟ್ಟೈತೆ. 100 ರುಪೀಸ್ ಕೊಟ್ಟಿದ್ದೆ, 10 ರುಪೀಸ್ಗೇನೋ ತಿಂಡಿ ತಗೋಬಾ ಅಂತ ಅಂದ್ಬಿಟ್ಟು ಅಂಕಲ್ಲು ಚೇಂಜ್ ಇಲ್ಲ, ಚೈನ್ ತಗೋಬಾ ಅಂತ ಅಂದ್ಬಿಟ್ರಂತೆ. ಹಂಗಾಗಿ ಅವಳು ಕೂಡ ಬೇಜಾರು ಮಾಡಿಕೊಂಡು ಆ ಅಂಕಲ್ ಅಂಗಡಿಗೆ ಇನ್ನು ಹೋಗೋದೇ ಇಲ್ಲ ನಾನು ಅಂತ ಅಂತಿದ್ಲು. ಹಂಗೆಲ್ಲ ಅನ್ಬಾರ್ದು, ಚೈನ್ ತೊಗೊಂಡೋಗ್ಬೇಕು. ಅವರು ಕೂಡ 100 ರುಪೀಸ್ ತೊಗೊಂಡೋಗಿ 10 ರುಪೀಸ್ ತೊಗೊಂಡು 90 ರುಪೀಸ್ ಚೇಂಜ್ ಕೊಡೋಕೆ ಅವ್ರಿಗೂ ಬೇಜಾರಾಗುತ್ತೆ.
ಮ್ಯಾಗಿ ತೊಗೊಬರ್ತೀನಿ ಅಂತ ಹೋದ್ಲು ನೋಡಿ, ಅಲ್ಲಿಂದ ಬಂದ್ಲು, ತಿರ್ಗಾ ತಿರ್ಗಾ ಹೋಗ್ತಿದ್ದಾಳೆ ಅಲ್ಲಿಗೆ, ನಾನು ಹೋಗಲ್ಲ ಅಂದ್ಬಿಟ್ಟು. ಅಂದರೆ 100 ರುಪೀಸ್ ಕೊಟ್ಟು ಕಳಿಸಿದ್ನಲ್ಲ, 10 ರುಪೀಸ್ಗೆ ತಿಂಡಿ ತೊಗೊಂಡು ಇನ್ನು 90 ರುಪೀಸ್ ಈಸ್ಕೊಳಕ್ಕೆ ಹೋಗಿದ್ದಾರೆ. ಚೇಂಜ್ ಕೊಡಲ್ಲ ಅಷ್ಟಕ್ಕೆ 10 ರುಪೀಸ್ ತೊಗೊಂಡು ಇನ್ನು 90 ರುಪೀಸ್ ಅಂದರೆ ಚೇಂಜ್ ಇಲ್ಲ ಅಂತ ಹೇಳಿದ್ದಾರೆ. ಅದಕ್ಕೆ ಮ್ಯಾಗಿ ತೊಗೊಂಬರ್ತೀನಿ ಅಂತ ಅಂದರು. ಒಂದು 30 ರುಪೀಸ್ ಮ್ಯಾಗಿ ತೊಗೊಂಡ್ರೆ 10 ರುಪೀಸ್ ತಿಂಡಿ, 40 ರುಪೀಸ್ ಹಣ್ಣಿದ್ರು ತಿಂಡಿ ತಿನ್ನಲೇಬೇಕು ಅಂಗಡಿದು ರೆಗ್ಯುಲರ್ ಆಗೋದು, ಇಲ್ಲಾಂದರೆ ಅವ್ರಿಗೆ ಮನ್ಸಿಗೆ ಸಮಾಧಾನ ಆಗಲ್ಲ ಅಷ್ಟೇ. ಹಣ್ಣು ಎಷ್ಟೇ ಇರಲಿ ಅಂಗಡಿಯಿಂದ 10 ರೂಪಾಯಿಗೆ ತಿಂಡಿ ತಗೊಳ್ಳೇಬೇಕು ಅವರು. ನಿಮ್ಮ ಮನೇಲಿ ಹಿಂಗೇನಾ ಅಂತ ಕಮೆಂಟ್ ಮಾಡಿ. ಫ್ರೆಂಡ್ಸ್, ನನ್ನ ಚಾನಲ್ನ ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಏನೇ ಇದ್ದರೂ ಕೂಡ ಕಮೆಂಟ್ ಮಾಡಿ. ನಿಮ್ಮ ಕಮೆಂಟ್ ನಾನು ಮಿಸ್ ಮಾಡ್ಕೊತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಕಮೆಂಟ್ ಮಾಡ್ತಿದ್ರಿ ನನಗೆ, ಈಗ ಕಮೆಂಟ್ಗಳೇ ಕರೆಕ್ಟಾಗಿ ಬರ್ತಾಯಿಲ್ಲ. ಕಮೆಂಟ್ ಮಾಡಿ ಫ್ರೆಂಡ್ಸ್, ಅವಾಗ ನನಗೂ ಕೂಡ ಖುಷಿಯಾಗುತ್ತೆ. ಓದಿದಾಗ, ರಿಪ್ಲೈ ಕೊಡುವಾಗ ತುಂಬಾ ಖುಷಿಯಾಗುತ್ತೆ. ಕಮೆಂಟ್ ಮಾಡಿ ನೋಡೋಣ. ಮ್ಯಾಗಿ ತರಲಿ ಅವರು, ಮ್ಯಾಗಿ ಮಾಡಿಕೊಡ್ತೀನಿ. ಏನಾಗುತ್ತೋ ಏನೋ ನೋಡೋಣ. ಅಡುಗೆ ಏನು ಮಾಡ್ತೀನಿ, ಏನು ಸಾಂಬಾರು ಮಾಡ್ತೀನಿ, ಏನು ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ವೀಡಿಯೋನ ಎಂಜಾಯ್ ಮಾಡ್ಕೊಂಡು ನೋಡಿ. ನನ್ನ ಚಾನಲ್ಗೆ ಪ್ಲೀಸ್ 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 ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ.
ಆಪಲ್.
ಟೈಮ್ ಪಾಸ್ ಮಾಡೋದಕ್ಕೆ ತಿಂತಾ ಇದ್ದೀನಿ ಅಂತ. ಟೈಮ್ ಪಾಸ್ ಮಾಡೋಕ್ಕೆ.
ಹಂಗಲ್ಲ ಅನ್ನೋದು, time pass apple eating.
Time pass apple eating, correct?
Correct. ಇದೆಲ್ಲ ಚಾಕು ಕೊಡಿ.
ಹೇಗೆ?
ಕೊಡಿಲ್ಲ.
ಎಲ್ಲಿಟ್ಟಿದ್ಯಾ?
ಅದು ಬೇಡ, ಚೆನ್ನಾಗಿಲ್ಲ.
ಯಾಕೆ ಮುರಿಯೋದು?
ಅದಲ್ಲ, ಅದು ಕಪ್ಪಾಗೈತೆ ಬಿಡು, ತಿನ್ಬಾರ್ದು. ಇಲ್ಲ, ಫೋನ್ ಇಟ್ಕೊ ಹಿಂಗೆ.
ಇಲ್ಲ. ಕೊಡಿ, ನಾನೇ ಕಟ್ ಮಾಡ್ತೀನಿ ಬಿಡು.
ಓ ಅಣ್ಣ ಆಚಾರ್ಯ ಬಂದ. ಅಣ್ಣ ಅಣ್ಣ ಬಾಂಡ್ ಯಾಕೆ ಬಂದೆ ಸುಬಾ?
ಅಮ್ಮ, ಫುಲ್ ನೀರೈತೆ ಇದರಲ್ಲಿ.
ಮೈನಾ ಪಕ್ಷಿ ಯಾವ ಥರ ಇರುತ್ತೆ, ಮೈನಾ ಪಕ್ಷಿ ಯಾವ ರೀತಿ ಇರುತ್ತೆ ಆ ರೀತಿ ಇರುತ್ತೆ. ನಾನಂತೂ ನೋಡಿಲ್ಲ, ನೋಡಿದ್ದೀನಿ ಅನಿಸುತ್ತೆ, ಅದ್ರ ಹೆಸರು ಗೊತ್ತಿಲ್ಲ. ನೋಡೋಣ, ಸರ್ಚ್ ಮಾಡೋಣ ಯೂಟ್ಯೂಬಲ್ಲಿ ಆದರೆ ಗೂಗಲಲ್ಲಾದ್ರೂ. ಓಕೆ,
ಅದು ಯಾವ ಕಲರ್ ಇರ್ತದೆ?
ನನಗೆ ಗೊತ್ತಿಲ್ಲ, ಹೆಸರು ಕೇಳಿದ್ದೀನಿ. ಯಾವ ಕಲರ್ ಇರುತ್ತೆ, ಯಾವ ಥರ ಇರುತ್ತೆ ಅಂತ ಗೊತ್ತಿಲ್ಲ ಅಲ್ವಾ ಗೋಕುಲ್? ಕುದಿ ಬರ್ತಾ ಇದೆ ನನ್ನ ಮಗ. ನೋಡಿದ್ರಲ್ಲ ಫ್ರೆಂಡ್ಸ್, ನನ್ನ ಮಗಳು ಕ್ವಶನ್ಸ್ ಆಗಿರ್ಬೋದು, ನನ್ನ ಮಗಳು ಮಾತಾಗಿರ್ಬೋದು, ಸ್ಕೂಲಿಂದ ಬರಬೇಕಾದ್ರೆ ಒಂದಷ್ಟು ಕ್ವಶನ್ಸ್ ಆಗಿರ್ಬೋದು, ಈಗ ಗೊತ್ತಾಗದೇ ಇರೋದಾಗಿರ್ಬೋದು, ಎಲ್ಲ ಮೈಂಡಲ್ಲಿ ಇಟ್ಕೊಂಡಿರ್ತಾಳೆ. ಆದಮೇಲೆ ಬಂದು ಇದು ಗೊತ್ತಾಗ್ತಿಲ್ಲ ಏನಮ್ಮ, ಹಿಂಗಂದ್ರೇನು ಎಲ್ಲ ಕೇಳಿ ತಿಳ್ಕೊತಾರೆ. ಅವಳಿಗೂ ಕೂಡ ಡ್ಯಾನ್ಸಿಗೆ ಟೈಮ್ ಆಗಿಬಿಡ್ತು. ನಾನು ಬೇಗ ಮಾಡಿಕೊಡ್ತಾಯಿದ್ದೀನಿ, ಯಾವುದೇ ಥರ ತರಕಾರಿ ಹಾಕಿ ಮಸಾಲೆ ಎಲ್ಲ ಹಾಕಿ ಏನು ಮಾಡಿಕೊಡ್ತಾಯಿಲ್ಲ. ಬೇಗ ಆಗೋ ಥರ ಸ್ವಲ್ಪ ಸಾಸಿವೆ, ಕರ್ಬೇವಿನ ಸೊಪ್ಪು, ಎಣ್ಣೆ ಎಲ್ಲ ಹಾಕಿ, ಬಿಸಿನೀರು ಹಾಕಿ, ಅದು ಮ್ಯಾಗಿ ಪಾಕೆಟ್ ಹಾಕಿ ಮಾಡಿಕೊಡ್ತಾಯಿದ್ದೀನಿ.
ಹಾಕೊಂಡು ಕೊಡೋಗಿದ್ದು ಒಳಗಡೆ ಇಟ್ಟಿದ್ದೀನಿ
ಇಲ್ಲಿ ಹೆಂಗಾಡ್ತೀವಿ? 1 2 3 4 5 6 7 8 1 2 3 4 5 6 7 7 7 8.
ಬಿಡು, ಛತ್ರಿ ಬಿಡು.
ಆಮೇಲೆ ಯಾವುದು?
ಆಮೇಲೆ ನನ್ನ ತಲೆಕಾಯಿ, ನನ್ನ ತಲೆ ಮ್ಯಾಗಿ ಮಾಡಿದ್ದೀನಿ, ತಿನ್ ಬಾ.
1 ಅಕ್ಕ ಅಕ್ಕ.
ಅಪ್ಪು ಇಲ್ಲಿ ನೋಡು. ತಿನ್. ಹೆಂಗೈತೆ ಹೇಳು.
ಚೆನ್ನಾಗೈತೆ.
ತಿನ್ನೋ ನೀನು ಗೋಕುಲ್. ಹಣ್ಸಿನ ಹಣ್ಣು ತಿಂತಿದ್ದವನು ಮ್ಯಾಗಿ ನೋಡಿದ ತಕ್ಷಣ ಮಮ್ಮಿ ಬೇಡ ಹಣ್ಸಿನ ಹಣ್ಣು ಅಂತ ಕೊಟ್ಬಿಟ್ಟು ಸುಬ್ಬ.
ಫ್ರೆಂಡ್ಸ್, ಸಂಜೆ ಆಗೇ ಬಿಡ್ತು. ಧನ್ವಿತಾ ಜೊತೆ ಮತ್ತು ನನ್ನ ಮಗನ ಜೊತೆ ಎಲ್ಲ ಆಟ ಆಡಿಕೊಂಡು ಸ್ವಲ್ಪ ಹೊತ್ತು ಅವ್ರಿಗೂ ಮ್ಯಾಗಿ ಮಾಡಿಕೊಟ್ಟು ಅವರು ತಿಂದ್ಬಿಟ್ಟು ಡ್ಯಾನ್ಸ್ಗೆ ಹೋಗೋಷ್ಟೊತ್ತಿಗೆ ಆಲ್ಮೋಸ್ಟ್ 4:45 5 ಗಂಟೆ ಆಗಿಬಿಟ್ಟಿತ್ತು. ಅವರು ಕೂಡ ಡ್ಯಾನ್ಸ್ಗೆ ಹೋದರು. ಆದಮೇಲೆ ಅಣ್ಣ ಆಫೀಸಿಂದ ಬಂದರು. ಬಂದಮೇಲೆ ಸ್ವಲ್ಪ ಹೊತ್ತು ಕೂತಿದ್ದು ಮಾತಾಡಿಕೊಂಡು ನಾನು ಸಾಂಬಾರು ಮಾಡ್ಕೊಳ್ಳೋಣ ಅಂತ ತರಕಾರಿ ಎಲ್ಲ ಹಾಕಿ ಹಳಸೋ ಹಣ್ಸಿನ ಬೀಜ ಇತ್ತು ಹಾಕಿ ಸಾಂಬಾರು ಕೂಡ ಮಾಡಿಕೊಂಡೆ. ಮುದ್ದೆ ಅನ್ನ ಮಾಮೂಲಿ ಡೈಲಿ ಇದ್ದಿದ್ದೇ ಅಲ್ವಾ ಅಂದ್ಬಿಟ್ಟು ಅದೆಲ್ಲ ಏನು ತೋರಿಸಲಿಲ್ಲ ನಾನು. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಸಿಗ್ತೀನಿ ಮತ್ತೊಂದು ವಿಡಿಯೋದೊಂದಿಗೆ. Take care, love you all.